ಹಾಯ್ ಹಲೋ, ನೀವು ನೋಡ್ತಾ ಇದ್ರ VTV Bharat, ನಾನು ಅಶ್ವಿನಿ ಭಟ್. ಮೊದಲೆಲ್ಲ ಈ ಆಟೋಗಳಿಗೆ ಯಾವುದೇ ಬುಕಿಂಗ್ ಆ್ಯಪ್ಗಳಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಬುಕಿಂಗ್ ಆ್ಯಪ್ಗಳದ್ದೇ ಹಾವಳಿ ಆಗ್ಬಿಟ್ಟಿದೆ. ಹೌದು, ಇದೀಗ ಬಳ್ಳಾರಿಯಲ್ಲಿ ಬುಕಿಂಗ್ ಆ್ಯಪ್ಗಳಾದ ರ್ಯಾಪಿಡೋ, ನಮ್ಮ ಯಾತ್ರಿ ಆ್ಯಪ್ಗಳನ್ನು ಬಳಸುವಂತೆ ಕಂಪನಿಗಳು ಒತ್ತಾಯಿಸಿದೆ. ಈ ಕುರಿತಾಗಿ ಬಳ್ಳಾರಿ ಆಟೋ ಚಾಲಕರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರಂತೆ. ಆ ಮನವಿಯಲ್ಲಿ ಏನಿದೆ ಅನ್ನೋದರ ಡೀಟೇಲ್ಸ್ ಕೊಡ್ತೀನಿ, ಈ ಸ್ಟೋರಿ ನೋಡಿ.
ಬಳ್ಳಾರಿ ನಗರ ಮತ್ತು ಗ್ರಾಮಾಂತರ ಭಾಗದಲ್ಲಿ ಸುಮಾರು 10,000 ಆಟೋ ಚಾಲಕರು ಇದ್ದು, ಆಟೋ ಚಾಲನೆಯಿಂದ ಜೀವನ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಬಳ್ಳಾರಿ ನಗರದಲ್ಲಿ ಸಂಚಾರಕ್ಕಾಗಿ ಮೊಬೈಲ್ ಬುಕಿಂಗ್ ಆ್ಯಪ್ಗಳು ಅಳವಡಿಸಲು ಕಂಪನಿಯವರು ಆಟೋ ಚಾಲಕರಿಗೆ ಒತ್ತಾಯ ಮಾಡುತ್ತಿದ್ದಾರೆ. ಬಳ್ಳಾರಿ ನಗರ ಸುತ್ತಮುತ್ತಲೂ 5 ಕಿಲೋಮೀಟರ್ ಇದ್ದು, ನಮಗೆ ಮತ್ತು ನಮ್ಮ ಚಾಲಕರಿಗೆ ತೊಂದರೆ ಉಂಟಾಗುತ್ತದೆ ಮತ್ತು ಇದಕ್ಕೆ ಪ್ರಯಾಣಿಕರು ಸಹಕರಿಸುವುದಿಲ್ಲ. ಈ ಆ್ಯಪ್ಗಳಿಂದ ಚಾಲಕರ ನಡುವೆ ಸಂಘರ್ಷಗಳು ಉಂಟಾಗುವ ಸಂಭವವಿರುತ್ತದೆ. ಬಳ್ಳಾರಿ ನಗರದಲ್ಲಿ ಜನಸಂಪರ್ಕ ಪ್ರದೇಶಗಳು 4-5 ವೃತ್ತಗಳಿರುತ್ತವೆ. ಆದ್ದರಿಂದ ಆಟೋಗಳು ಪ್ರತಿ ವೃತ್ತದಲ್ಲಿ ಇರುತ್ತವೆ. ಬಳ್ಳಾರಿ ನಗರ ಇತರ ದೊಡ್ಡ ನಗರಗಳಂತೆ ವಿಸ್ತೀರ್ಣ ಹೊಂದಿರುವುದಿಲ್ಲ. ಆದ್ದರಿಂದ ಬಡ ಚಾಲಕರಿಗೆ ಯಾವುದೇ ಈ ಆ್ಯಪ್ಗಳ ಲಾಭದಾಯಕವಿಲ್ಲ. ಇಡೀ ಬಳ್ಳಾರಿ ನಗರ ಮತ್ತು ಗ್ರಾಮಾಂತರ ಭಾಗದ ಎಲ್ಲ ಚಾಲಕರು ಮತ್ತು ಮಾಲೀಕರ ಪರವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಮೊಬೈಲ್ ಬುಕಿಂಗ್ ಆ್ಯಪ್ಗಳನ್ನು ತಕ್ಷಣವೇ ಸ್ಥಗಿತಗೊಳಿಸಬೇಕು. ಈ ದಿನದಿಂದ 7 ದಿನಗಳ ಒಳಗಾಗಿ ನಿಲ್ಲಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಇಲ್ಲವಾದಲ್ಲಿ ಇಡೀ ಆಟೋ ಚಾಲಕರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತ ಬಳ್ಳಾರಿಯ ಆಟೋ ಚಾಲಕರು ಹೇಳಿದ್ದಾರೆ.